ಕೃಷ್ಣ ಮತ್ತು ಬಲರಾಮನ ಜನ್ಮ. ಈ ಕಥೆಯು ವಸುದೇವ ಮತ್ತು ದೇವಕಿಯ ವಿವಾಹದೊಂದಿಗೆ ಪ್ರಾರಂಭವಾಗುತ್ತದೆ. ಮದುವೆಯ ನಂತರ ವಧುವರರು ತಮ್ಮ ಮನೆಗೆ ಹಿಂತಿರುಗಿ ಹೋಗುತ್ತಲಿದ್ದರು. ದೇವಕಿಯ ಅಣ್ಣ ಕಂಸ ತಾನೇ ರಥವನ್ನು ಓಡಿಸುತ್ತಿದ್ದ. ಕಂಸ ಬಹಳ ಕ್ರೂರಿಯಾಗಿದ್ದನು. ಜನರು ಅವನನ್ನು ನೋಡಿ ಹೆದರುತ್ತಿದ್ದರು. ಅಕಸ್ಮಾತಾಗಿ ಆಕಾಶವಾಣಿ ಕೇಳಿಸಿತು. ಕಂಸ, ಬೇಗನೆ ದೇವಕಿ ಎಂಟನೇ ಮಗುವಿನಿಂದ ನಿನ್ನ ಮೃತ್ಯುವು ಆಗುತ್ತದೆ. ನಾನು ಈಗಲೇ ಅವಳನ್ನು ಸಾಯಿಸುತ್ತೇನೆ. ಎಂಟನೇ ಮಗುವಿಗೆ ಜನ್ಮ ನೀಡಲು ಅವಳು ಬದುಕಿದ್ದರೆ ತಾನೆ. ಹಾಗೆ ಮಾಡಬೇಡ ಕಂಸ, ಅವಳು ನಿನ್ನ ತಂಗಿ. ಅವಳು ನಿನಗೆ ಏನು ತೊಂದರೆ ಮಾಡಿದ್ದಾಳೆ? ಮತ್ತು ಆ ಮಗು ಇನ್ನೂ ಹುಟ್ಟೇ ಇಲ್ಲ. ನಾನು ನಿನಗೆ ವಚನ ನೀಡುತ್ತೇನೆ, ಮಗುವನ್ನು ನಾನು ನಿನಗೆ ಕೊಡುತ್ತೇನೆ. ಸರಿ, ನಾನು ದೇವಕಿಯನ್ನು ಬಿಡುತ್ತೇನೆ, ಆದರೆ ನೀನು ನಿನ್ನ ವಚನವನ್ನು ನೆನಪಿಡು. ಕಂಸ ದೇವಕಿ ಮತ್ತು ವಸುದೇವನನ್ನು ಅರಮನೆಯ ಕಾರಾಗೃಹದಲ್ಲಿ ಇರಿಸಿದನು. ದೇವಕಿ ಮಗುವನ್ನು ಹೆತ್ತಾಗಲೆಲ್ಲ ಕಂಸನು ಅದನ್ನು ಸಾಯಿಸುತ್ತಿದ್ದ. ಇದೇ ತರಹ ಅವನು ಆರು ಮಕ್ಕಳನ್ನು ಸಾಯಿಸಿದನು. ಏಳನೇ ಮಗುವು ಹುಟ್ಟಬೇಕಿದ್ದಾಗ, ದೇವಕಿ, ನಾವು ಈ ಮಗುವನ್ನು ಕಾಪಾಡಲೇಬೇಕು. ಆದರೆ ನಮ್ಮ ಸಹಾಯ ಯಾರು ಮಾಡುತ್ತಾರೆ? ತನ್ನ ತಂದೆಯನ್ನೇ ಬಂದಿಯಾಗಿಸಿರುವ ಕಂಸನ ಮುಂದೆ ಯಾರು ಮಾತನಾಡುತ್ತಾರೆ? ಹೌದು, ರಾಜ ಉಗ್ರಸೇನನ ಭಾಗ್ಯದಿಂದ ನಾವು ಏನು ಬೇರೆಯಾಗಿಲ್ಲ. ಭರವಸೆ ಇಡು. ಆಶ್ಚರ್ಯವಾಗಿ ವಸುದೇವನ ಏಳನೇ ಪುತ್ರನು ಬಲರಾಮನಾಗಿದ್ದನು. ವಸುದೇವನ ಎರಡನೇ ಹೆಂಡತಿ ರೋಹಿಣಿಗೆ ಗೋಕುಲದಲ್ಲಿ ಹುಟ್ಟಿದ್ದನು. ಕಂಸನಿಗೆ ತಿಳಿಯಿತು ದೇವಕಿ ಸತ್ತು ಹೋಗಿರುವ ಮಗುವಿಗೆ ಜನ್ಮವಿತ್ತಿದ್ದಳು ಎಂದು. ಅದು ಶ್ರಾವಣ ಕೃಷ್ಣ ಪಕ್ಷದ ಎಂಟನೇ ದಿನವಾಗಿತ್ತು. ಹೊರಗಡೆ ಮಳೆ ಸುರಿಯುತ್ತಿತ್ತು. ದೇವಕಿ ಎಂಟನೇ ಮಗುವಿಗೆ ಜನ್ಮ ನೀಡಲಿದ್ದಳು. ಸ್ವಾಮಿ, ಈಗ ಸಮಯ ಬಂದಿರುವ ಹಾಗಿದೆ. ಮಧ್ಯರಾತ್ರಿಯ ಸಮಯದಲ್ಲಿ ದೇವಕಿ ಎಂಟನೇ ಮಗುವಿಗೆ ಜನ್ಮ ನೀಡಿದಳು. ನನ್ನ ಮಗನಿಗಾಗಿ ನಾನು ಏನಾದರೂ ಮಾಡಲೇಬೇಕು. ಆದರೆ ಆದರೆ ಈ ಸರಪಳಿಗಳು. ಅಚಾನಕ್ಕಾಗಿ ಎಲ್ಲಾ ಸರಪಳಿಗಳು ಮುರಿದು ಬಿದ್ದವು. ಕಾರಾಗೃಹದ ಬಾಗಿಲುಗಳು ತಾನಾಗೇ ತೆರೆದುಕೊಂಡವು. ತಕ್ಷಣವೇ ಮಗುವನ್ನು ಎತ್ತಿಕೊಂಡು ಗೋಕುಲದ ಕಡೆಗೆ ವಸುದೇವ ಹೊರಟನು. ಗೋಕುಲ ಯಮುನಾ ನದಿಯ ಮತ್ತೊಂದು ಭಾಗದಲ್ಲಿತ್ತು. ಯಮುನಾ ನದಿಯು ತುಂಬಾ ರಭಸವಾಗಿತ್ತು. ಆದರೂ ಕೂಡ ವಸುದೇವನು ನದಿಯ ಬಳಿ ಬಂದ. ನೀರು ಅಚಾನಕ್ಕಾಗಿ ಎರಡು ಭಾಗಗಳಾದವು. ಆ ದಾರಿಯಲ್ಲಿ ವಸುದೇವನು ಗೋಕುಲದ ಕಡೆಗೆ ಹೊರಟನು. ಅವನು ಗೋಕುಲದ ಹತ್ತಿರಕ್ಕೆ ಬಂದಾಗ, ಅರೆ, ನವಜಾತ ಶಿಶುವಿನ ಅಳುವಿನ ಸದ್ದು ನಂದನ ಮನೆಯಿಂದ ಬರುತ್ತಿರಬಹುದು. ನಂದನ ಪತ್ನಿ ಯಶೋಧ ಒಂದು ಹೆಣ್ಣು ಮಗುವಿಗೆ ಜನ್ಮವಿತ್ತಿದ್ದಳು. ಒಂದು ಹೆಣ್ಣು ಮಗುವನ್ನು ಕಂಸನು ಸಾಯಿಸುವುದಿಲ್ಲ ಎಂದು ಯೋಚಿಸುತ್ತಾ ವಸುದೇವನು ತನ್ನ ಎಂಟನೇ ಮಗುವನ್ನು ನಂದನ ಮನೆಯಲ್ಲಿ ಇಟ್ಟನು ಮತ್ತು ಆ ಮಗುವನ್ನು ತೆಗೆದುಕೊಂಡು ಮಥುರಕ್ಕೆ ಬಂದನು. ವಸುದೇವ ಕಾರಾಗೃಹಕ್ಕೆ ಬರುತ್ತಿದ್ದಂತೆ ಕಾರಾಗೃಹದ ಬಾಗಿಲುಗಳು ಮುಚ್ಚಿಕೊಂಡವು ಮತ್ತು ಕಂಸನು ತಕ್ಷಣವೇ ಬಂದಿಖಾನೆಗೆ ಬಂದನು. ಈ ಮಗುವನ್ನು ಬಿಟ್ಟು ಬಿಡು ಕಂಸ, ಹೆಣ್ಣು ಮಗುವು ನಿನಗೆ ಏನು ಹಾನಿ ಮಾಡುತ್ತದೆ? ಆದರೆ ಕಂಸನು ಆ ಹೆಣ್ಣು ಮಗುವನ್ನು ಕಿತ್ತುಕೊಂಡನು. ಕಾಲುಗಳನ್ನು ಹಿಡಿದು ನೆಲಕ್ಕೆ ಬಡಿಯಲು ಮೇಲಕ್ಕೆ ಎತ್ತಿದನು. ಆದರೆ ಆ ಹೆಣ್ಣು ಮಗುವು ಕೈಯಿಂದ ತಪ್ಪಿಸಿಕೊಂಡು ಆಕಾಶಕ್ಕೆ ಹಾರಿಹೋಯಿತು. ನಿನ್ನನ್ನು ವಧೆ ಮಾಡುವವನು ಜೀವಿತವಾಗಿದ್ದಾನೆ ಕಂಸ.
ಮುಂದಿನ ದಿನ ಗೋಕುಲದಲ್ಲಿ ಎಲ್ಲರೂ ನಂದನ ಮಗನನ್ನು ಪ್ರಶಂಸೆ ಮಾಡುತ್ತಿದ್ದರು. ಅವನಿಗೆ ಕೃಷ್ಣ ಎಂದು ಹೆಸರಿಟ್ಟರು.